ಹಾಯ್, ಎಲ್ರಿಗೂ ನಮಸ್ತೆ. Welcome back to my channel. ಈ video Bigg Boss grand opening Part 2 video ಆಗಿರ್ತದೆ. ಪ್ಲೀಸ್, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮೋರ್ ಅಪ್ಡೇಟಿಗೆ ಬೆಲ್ ಐಕಾನ್ ಒತ್ತಿ. 13ನೇ ಕಂಟೆಸ್ಟೆಂಟ್ ಆಗಿ ಧ್ರುವಂತ್ ಅವರು ಬಿಗ್ ಬಾಸ್ಗೆ ಬಂದಿದ್ದಾರೆ. ಇವರು ತುಂಬ ಸೀರಿಯಲಲ್ಲಿ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಲವಲವಿಕೆ ಮತ್ತು ಮುದ್ದುಲಕ್ಷ್ಮಿ ತುಂಬ ಚೆನ್ನಾಗಿ ಫೇಮ್ ತಂದುಕೊಟ್ಟ ಸೀರಿಯಲ್ ಆಗಿದೆ. ಇವರು ಟಾಸ್ಕನ್ನೆಲ್ಲ ಚೆನ್ನಾಗಿ ಆಡ್ಬೋದು ಅಂತ ಅನಿಸ್ತದೆ. ಹಾಗೆ ಉಳಿದ ಕಂಟೆಸ್ಟೆಂಟ್ಗಳಿಗೂ ಟಫ್ ಕಾಂಪಿಟೇಟ್ ಆಗಿರ್ತಾರೆ. ಇನ್ನೊಂದೇನಪ್ಪ ಅಂದರೆ, ಮುದ್ದುಲಕ್ಷ್ಮಿದು ನಾಯಕ ಮತ್ತು ನಾಯಕಿ ಇದೇ ಬಿಗ್ ಬಾಸ್ ಸೀಸನಲ್ಲಿ ಬಂದಿದ್ದಾರೆ. ನೋಡೋಣ ಮತ್ತೆ ಮುಂದೆ ಏನಾಗುತ್ತೆ ಅಂತೇಳಿ. 14ನೇ ಕಂಟೆಸ್ಟೆಂಟ್ ಆಗಿ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸಿಗೆ ಎಂಟ್ರಿ ಆಗಿದ್ದಾರೆ. ಇವರು ಮೂಲತಃ ಮುಂಬೈಯವರಾಗಿದ್ದು, ಉಡುಪಿ ಜಿಲ್ಲೆಯಿಂದ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದಾರೆ. ಇವರು ಒಂದು ಇಂಟರ್ವ್ಯೂಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಟ್ರೋಲರ್ಸ್ ಅವರಿಗೆ ರಕ್ಷಿತ ಬೇಕು, ರಕ್ಷಿತರಿಗೆ ಟ್ರೋಲರ್ಸ್ ಬೇಕು ಅಂತೇಳಿ. ಸೊ ಟ್ರೋಲರ್ಗಳಿಂದಲೇ ಫೇಮಸ್ ಆಗಿದ್ದಾರೆ. ಇವರಿಗೆ ಕನ್ನಡ ನಿಜವಾಗ್ಲೂ ಬರಲ್ಲ. ಇವರಿಗೆ ಕನ್ನಡ ಸರಿಯಾಗಿ ಬರದಿರೋದೇ ಒಂದು ನೆಗೆಟಿವ್ ಆಗ್ಬೋದು ಅಥವಾ ಡ್ರಾಬ್ಯಾಕ್ ಆಗ್ಬೋದು. ಹೇಗೆ ಈ ಡ್ರಾಬ್ಯಾಕಿಂದ ಮುಂದೆ ಬರ್ತಾರೆ ಅಂತೇಳಿ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. 15ನೇ ಕಂಟೆಸ್ಟೆಂಟ್ ಆಗಿ ಕರಿಬಸಪ್ಪನವರು ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಬಾಡಿ ಬಿಲ್ಡಿಂಗಿಂದನೇ ಫೇಮಸ್ ಆದವರು. ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿದ್ದಾರೆ. ಅಫ್ಘಾನಿಸ್ತಾನದಲ್ಲಿ ಆದದಿರ್ಬೋದು, ಪಾಕಿಸ್ತಾನದಲ್ಲಿ ಆದದಿರ್ಬೋದು, ತುಂಬ ಮೆಡಲ್ಗಳನ್ನು ಪಡೆದಿದ್ದಾರೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಇವರು ಮಿಸ್ಟರ್ ಇಂಡಿಯಾ ಟೈಟಲನ್ನು ಹಾಗೂ ಏಕಲವ್ಯ ಅವಾರ್ಡ್ ಹಾಗೆ ಭಾರತ್ ಶ್ರೇಷ್ಠ ಅನ್ನೋ ಅವಾರ್ಡ್ ಕೂಡ ಪಡೆದಿದ್ದಾರೆ. ಇವರು ಟಾಸ್ಕಿಗೆ ಹೇಳಿ ಮಾಡಿಸಿದ ಥರ ಇದ್ದಾರೆ. ಇವರು ಟಾಸ್ಕಲ್ಲೆಲ್ಲ ವಿನ್ ಆಗ್ತಾರೆ ಅಂತೇಳಿ ನನ್ನ ಅನಿಸಿಕೆ. ಹಾಗೆ ಜನತೆಗೂ ಖುಷಿ ಕೊಡ್ತಾರೆ ಅಂತೇಳಿ ನನ್ನ ಅನಿಸಿಕೆ. 16ನೇ ಕಂಟೆಸ್ಟೆಂಟ್ ಆಗಿ ಮಾಳು ನಿಪ್ಪನಲ್ ಅವರು ಬಂದಿದ್ದಾರೆ ಬಿಗ್ ಬಾಸಲ್ಲಿ. ಇವರು ಫೇಮಸ್ ಆಗಿದ್ದು ಯಾವುದರಿಂದ ಅಂದರೆ, ನಾ ಡ್ರೈವರ ನನ್ನ ಲವ್ವರ ಅಂತ ಹೇಳೋ ಸಾಂಗ್ ಹೇಳೋದ್ರ ಮೂಲಕ ಫೇಮಸ್ ಆಗಿದ್ದಾರೆ. ಇನ್ನು ಮುಂದೆ ಬಿಗ್ ಬಾಸ್ ಸಂಗೀತಮಯವಾಗಿರ್ತದೋ ಅಲ್ಲ ಕಲಹಮಯವಾಗಿರ್ತದೆ ಅಂತೇಳಿ ಇನ್ಮೇಲೆ ನೋಡಬೇಕಾಗಿದೆ. 17ನೇ ಕಂಟೆಸ್ಟೆಂಟ್ ಆಗಿ ಸ್ಪಂದನ ಅವರು ಗ್ರ್ಯಾಂಡಾಗಿ ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟರು. ಇವರು ಕರಿಮಣಿ ಸೀರಿಯಲಿಂದ ಫೇಮಸ್ ಆಗಿದ್ದರಿಂದ ತುಂಬ ಫ್ಯಾನ್ ಫಾಲೋವರ್ಸ್ ಇದೆ. ಹಾಗಾಗಿ ಇವರು ಬಿಗ್ ಬಾಸಲ್ಲಿ ಟಫ್ ಕಂಟೆಸ್ಟೆಂಟ್ ಆಗಿರ್ತಾರೆ. ನೋಡಲಿಕ್ಕೂ ತುಂಬ ಚೆನ್ನಾಗಿರೋದು ಇವರಿಗೊಂದು ಪ್ಲಸ್ ಪಾಯಿಂಟ್ ಆಗಿರ್ತದೆ. 18ನೇ ಕಂಟೆಸ್ಟೆಂಟ್ ಆಗಿ ಅಶ್ವಿನಿ ಗೌಡ ಅವರು ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರುವ ನಟಿ, ನಿರ್ಮಾಪಕಿ ಹಾಗೂ ಕನ್ನಡ ರಕ್ಷಣಾ ವೇದಿಕೆಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು 15ಕ್ಕೂ ಹೆಚ್ಚು ಧಾರಾವಾಹಿಯಲ್ಲಿ ಅಭಿನಯಿಸಿದ್ದು ಹಾಗೂ ರಾಜಾಹುಲಿ ಎಂಬ ಚಲನಚಿತ್ರದಲ್ಲಿ ನಟಿಸಿದ್ದಾರೆ ಮತ್ತು AMG ಅನ್ನೋ ಪ್ರೊಡಕ್ಷನ್ ಹೌಸ್ ಕೂಡ ಹೊಂದಿದ್ದಾರೆ. ಇವರು ತನ್ನನ್ನು ತಾನು ಹೋರಾಟಕ್ಕೆ ಅಳವಡಿಸಿಕೊಂಡಿರೋದ್ರಿಂದ ಬಿಗ್ ಬಾಸಲ್ಲೂ ಕೂಡ ಹೋರಾಟವನ್ನೇ ಮುಂದುವರಿಸ್ತಾರೆ ಅಂತ ಹೇಳೋದು ನನ್ನ ಅನಿಸಿಕೆ. ಬಿಗ್ ಬಾಸಲ್ಲಿ ಇನ್ಮುಂದೆ ಇವ್ರದ್ದೇ ಮಾತು ಜಾಸ್ತಿಯಾಗಿ ಕೇಳಿ ಬರ್ತದೆ.
ಕೊನೆಯ ಕಂಟೆಸ್ಟೆಂಟ್ ಆಗಿ, 19ನೇ ಕಂಟೆಸ್ಟೆಂಟ್ ಆಗಿ RJ Amit ಅವರು ಬಿಗ್ ಬಾಸಿಗೆ ಎಂಟ್ರಿ ಕೊಟ್ಟರು. ಹೆಸರೇ ಹೇಳಿರುವಾಗೆ ಇವರು ರೇಡಿಯೋ ಜಾಕಿ ಆನ್ ರೇಡಿಯೋ ಮಿರ್ಚಿಯಲ್ಲಿ. ಇವರು ಬೈಟು ಮಾತು ಅನ್ನೋ ಪ್ರೋಗ್ರಾಮನ್ನು ನಡೆಸ್ಕೊಡ್ತಾ ಇದ್ದಾರೆ. ಇವರಿಗೆ ಇವ್ರದ್ದೇ ಆದ ಫ್ಯಾನ್ ಫಾಲೋವರ್ಸ್ ಇದೆ. ಹಾಗಾಗಿ ಇವರು ಕೂಡ ಟಫ್ ಕಂಟೆಸ್ಟೆಂಟ್ ಆಗಿರ್ತಾರೆ. ಮಾತಲ್ಲೇ ಮನೆ ಕಟ್ಬೋದಲ್ಲ, ಹಾಗಾಗಿ ಇವರು ಟಫ್ ಕಂಟೆಸ್ಟೆಂಟ್ ಆಗಿರ್ತಾರೆ. ಈ ಸಾಲಿನ ಬಿಗ್ ಬಾಸ್ ಅಂತೂ ತುಂಬ ಫೈಟ್ ಇದೆ. ಪ್ರತಿಯೊಂದು ಕಂಟೆಸ್ಟೆಂಟು ತುಂಬ ಸ್ಟ್ರಾಂಗ್ ಇದ್ದಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತೇಳಿ ಹೇಳಲಿಕ್ಕೆ ಆಗಲ್ಲ, ಆ ಥರ ಇದ್ದಾರೆ ಕಂಟೆಸ್ಟೆಂಟು. ಕಂಟೆಸ್ಟೆಂಟ್ ಹೇಗಿದ್ದಾರೋ ಬಿಗ್ ಬಾಸ್ ಕೂಡ ಹಾಗೆ ಬಲೆ ಹೆಣೆದಿರ್ತಾರೆ, ನಮಗೂ ಗೊತ್ತಿರೋ ವಿಷಯನೇ. ಇದಿಷ್ಟು ನಿನ್ನೆದು ಬಿಗ್ ಬಾಸ್ ಓಪನಿಂಗ್ ಸೆರೆಮನಿದು ಅಪ್ಡೇಟ್ಸ್ ಆಗಿರ್ತದೆ. ನನ್ನ ಮೋರ್ ಅಪ್ಡೇಟಿಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನನ್ನು ಒತ್ತಿ. ಅಸಲಿ ಆಟ ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ಮಿಸ್ ಮಾಡದೆ ಬಿಗ್ ಬಾಸನ್ನು ನೋಡಿ ಕಲರ್ಸ್ ಕನ್ನಡದಲ್ಲಿ. Thank you, bye bye, ಆಮೇಲೆ ಸಿಗೋಣ.